ಇಲ್ಲಿ ಯಾಕೆಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಒಂದು ಕೋಟಿ ನನ್ನ ಇಲಾಖೆಲೆ ಒಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟು ಕೆಲಸ ನಡೀತಾ ಇದೆ.
ಮೊಬೈಲ್ ಸ್ವಲ್ಪ ಹಿಂದೆ.
ನಾವು ಬಿಲ್ ಕೊಡಕ್ಕೆ ಅವಕಾಶ ಇರೋದು ಬರೀ ಆರು ಸಾವಿರ ಕೋಟಿ ರೂಪಾಯಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಐದು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬರ್ಬೇಕಾಯ್ತು, ಅದು ಬಂದಿಲ್ಲ. ಬಟ್ ಪ್ರಯಾರಿಟಿಲಿ ಅವ್ರಿಗೆ ಕೊಟ್ಕೊಡ್ತೀನಿ. ಆ ಸೀನಿಯಾರಿಟಿ ಸಣ್ಣ ಸಣ್ಣ ಬಿಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೀನಿ. ಬಂದ ತಕ್ಷಣ, ಹಣ ಬಂದ ತಕ್ಷಣ I will release all those bills.
Sir, ಬೆಳಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಆಗಿದ್ದೀರಿ ಸರ್, ಏನ್ ವಿಚಾರ ಸರ್?
ಇಲ್ಲ ನೋಡಪ್ಪ, ನಾನು ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದೆ, ಇನ್ಯಾರು ನಾನು ಬಿಜೆಪಿ ಆಫೀಸ್ಗೆ ಹೋಗಿ ಭೇಟಿ ಮಾಡಲ್ಲ. ಇದು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು. ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡೋಕ್ಕಾಗುತ್ತೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ. ಈ ತಿಂಗಳಲ್ಲೇ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಸಿಚುವೇಶನ್ ಹಂಗಿದೆ ಸರ್. ಭೇಟಿ ಏನಾನ ಭೇಟಿ ಆದ್ರೆ ಏನಾರ ಅರ್ಥಗಳು ಆಗ್ತದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡಲಿ, ಏನ್ ಬೇಕಾದ್ರೂ ಮಾಡಲಿ, ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು ನಾನು.
ಶಿವಣ್ಣ,
ಇಲ್ಲಿ ಯಾಕೆಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಒಂದು ಕೋಟಿ ನನ್ನ ಇಲಾಖೆಲೆ ಒಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟು ಕೆಲಸ ನಡೀತಾ ಇದೆ.
ಮೊಬೈಲ್ ಸ್ವಲ್ಪ ಹಿಂದೆ.
ನಾವು ಬಿಲ್ ಕೊಡಕ್ಕೆ ಅವಕಾಶ ಇರೋದು ಬರೀ ಆರು ಸಾವಿರ ಕೋಟಿ ರೂಪಾಯಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಐದು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬರ್ಬೇಕಾಯ್ತು, ಅದು ಬಂದಿಲ್ಲ. ಬಟ್ ಪ್ರಯಾರಿಟಿಲಿ ಅವ್ರಿಗೆ ಕೊಟ್ಕೊಡ್ತೀನಿ. ಆ ಸೀನಿಯಾರಿಟಿ ಸಣ್ಣ ಸಣ್ಣ ಬಿಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೀನಿ. ಬಂದ ತಕ್ಷಣ, ಹಣ ಬಂದ ತಕ್ಷಣ I will release all those bills.
Sir, ಬೆಳಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಆಗಿದ್ದೀರಿ ಸರ್, ಏನ್ ವಿಚಾರ ಸರ್?
ಇಲ್ಲ ನೋಡಪ್ಪ, ನಾನು ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದೆ, ಇನ್ಯಾರು ನಾನು ಬಿಜೆಪಿ ಆಫೀಸ್ಗೆ ಹೋಗಿ ಭೇಟಿ ಮಾಡಲ್ಲ. ಇದು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು. ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡೋಕ್ಕಾಗುತ್ತೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ. ಈ ತಿಂಗಳಲ್ಲೇ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಸಿಚುವೇಶನ್ ಹಂಗಿದೆ ಸರ್. ಭೇಟಿ ಏನಾನ ಭೇಟಿ ಆದ್ರೆ ಏನಾರ ಅರ್ಥಗಳು ಆಗ್ತದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡಲಿ, ಏನ್ ಬೇಕಾದ್ರೂ ಮಾಡಲಿ, ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು ನಾನು.
ಶಿವಣ್ಣ.